ಇಡೀ ಹುಬ್ಬಳ್ಳಿಯನ್ನ ಬೆಚ್ಚಿ ಬೀಳಿಸಿದ ಹುಬ್ಬಳ್ಳಿ ಬಿವಿಬಿ ಕಾಲೇಜಿನ ವಿದ್ಯಾರ್ಥಿನಿ ನೇಹಾ ಕೊಲೆ ಪ್ರಕರಣದ ಆರೋಪಿಗೆ ಇವತ್ತು ಕೂಡ ಜಾಮೀನು ಸಿಕ್ಕಿಲ್ಲ. ಆರೋಪಿ ಫಯಾಜ್ ಪರ ವಕೀಲರು ಧಾರವಾಡ ಹೈಕೋರ್ಟ್ನಲ್ಲಿ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ರು. ಹೈಕೋರ್ಟ್ ಪೀಠ ಕೂಡ ಆರೋಪಿಗೆ ಬೇಲ್ ಕೊಡಲು ನಿರಾಕರಣೆ ಮಾಡಿದೆ.
ರಾಜ್ಯಾದ್ಯಂತ ಸಂಚಲನ ಸೃಷ್ಟಿಸಿದ ಹುಬ್ಬಳ್ಳಿ ನೇಹಾ ಹಿರೇಮಠ್ ಕೊಲೆ ಆರೋಪಿ ಜಾಮೀನು ಅರ್ಜಿಯನ್ನು ಫಯಾಜ್ ಪರ ವಕೀಲರು ಹಿಂಪಡೆದಿದ್ದಾರೆ. ಧಾರವಾಡ ಹೈಕೋರ್ಟ್ ಪೀಠಕ್ಕೆ ಫಯಾಜ್ ಪರ ವಕೀಲರು ಜಾಮೀನು ಅರ್ಜಿ ಹಾಕಿದ್ರು. ಹುಬ್ಬಳ್ಳಿ ನ್ಯಾಯಾಲಯ ಫಯಾಜ್ಗೆ ಜಾಮೀನು ನೀಡಲು ನಿರಾಕರಿಸಿತ್ತು. ಅದರಂತೆ ಜಾಮೀನು ನೀಡುವಂತೆ ವಕೀಲರು ಧಾರವಾಡ ಹೈಕೋರ್ಟ್ ಮೊರೆ ಹೋಗಿದ್ರು. ಇಪ್ಪತ್ತು ನಿಮಿಷಗಳ ಕಾಲ ನಡೆದ ವಿಚಾರಣೆಯಲ್ಲಿ ಜಾಮೀನು ನಿರಾಕರಿಸುವ ಮೊದಲೇ ಆರೋಪಿ ಫಯಾಜ್ ಪರ ವಕೀಲರು ಜಾಮೀನು ಅರ್ಜಿಯನ್ನು ಹಿಂಪಡೆದರು. ಫಯಾಜ್ ಪರ ವಕೀಲರು ಹಾಗೂ ಮೃತ ನೇಹಾ ಹಿರೇಮಠ್ ಪರ ವಕೀಲರ ನಡುವೆ ವಾದ ವಿವಾದವನ್ನು ಧಾರವಾಡ ಹೈಕೋರ್ಟ್ ಆಲಿಸಿತು. ಮೃತ ನೇಹಾ ಪರವಾಗಿ ರಾಘವೇಂದ್ರ ಮುತ್ತಗಿಕರ್ ವಾದ ಮಾಡಿದರು.
ಇವತ್ತು ಆರೋಪಿ ಪರ ವಕೀಲರೇನದ ಫಯಾಜ್ ಪರವಾಗಿ ವಕಾಲತ್ತು ಹಾಕಿ ಮಾನ್ಯ ಧಾರವಾಡ ಉಚ್ಚ ನ್ಯಾಯಾಲಯ ಪೀಠ ಏಕಸದಸ್ಯ ಪೀಠ ಆದಂಥ ವಿಶ್ವಜೀತ್ ಶೆಟ್ಟಿ ಸಾಹೇಬ್ರ ಮುಂದೆ ಬೇಲ್ ಅಪ್ಲಿಕೇಶನನ್ನು ಹಾಕಿದ್ರು. ತದನಂತರ ಏನದ ಲೇಟೆಸ್ಟ್ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಫಿರ್ಯಾದ ಫಿರ್ಯಾದರು ಕೂಡ ಅವ್ರ ಪರವಾಗಿ ವಕಾಲತ್ತು ಹಾಕಿ ಬೇಲ್ ಅರ್ಜಿ ನಿರ್ಣಯಿಸುವ ಸಮ ಸಮಯದಲ್ಲಿ ನಮ್ಮದು ಕೂಡ ಅದರಲ್ಲಿ ಹಕ್ಕುದಾರ ಇರ್ತದಂತಂದು ಸ್ಪೆಷಲ್ ಪ್ರೊವಿಷನ್ ಮೇಲೆ ನಾನು ಕೂಡ ವಕಾಲತ್ತು ಹಾಕಿದ್ದೆ. ನನ್ನ ಜೋಡಿ ನಮ್ಮ ಹಿರಿಯರಾದಂಥ ಪ್ರಕಾಶ್ ಚಂದನಮಠ ವಕೀಲರು ಕೂಡ ಇದ್ದರು. ಈ ಸಮಯದಲ್ಲಿ ಎರಡೂ ಸೈಡ್ ವಾದ ವಿವಾದಗಳನ್ನು ಆಲಿಸಿದ ನಂತರ ಮಾನ್ಯ ಉಚ್ಚ ನ್ಯಾಯಾಲಯವು ಅವರ ಅರ್ಜಿಯನ್ನು ನಿರ್ಣಯಿಸಿ ವಜಾಗೊಳಿಸ್ತೀನಿ ಅಂತಂತ ಹೇಳಿದರು. ಆ ಸಮಯದಲ್ಲಿ ಏನದ ರಿಜೆಕ್ಟ್ ಮಾಡ್ತೀನಿ ಅಂದಾಗ ಅವರು ಬೇಡ ಅಂತಂತ ಹೇಳಿ ಅವ್ರ ಪಿಟಿಷನ್ ವಿಡ್ರಾ ಮಾಡ್ಕೊಂಡ್ರು.
ಅಲ್ಲ, ಅಪ್ಲಿಕೇಶನ್ ಹಾಕಿದ ದಿನಾನೇ ವಜಾ ಆಗೈತೆ.
ಹಾಂ ರೀ,
ಅಪ್ಲಿಕೇಶನ್ ಬೇಲ್ಗೆ ಅಪ್ಲಿಕೇಶನ್ ಹಾಕಿದ ದಿನ ವಜಾ ಆಗೈತೆ. ಇಲ್ಲ ಇಲ್ಲ.
ಬೇಲ್ ಅಪ್ಲಿಕೇಶನ್ ಏನದ ನಾಲ್ಕು ದಿವ್ಸ ಹಿಂದೆ ಹಾಕಿದ್ರು. ಇವತ್ತೇನದ ಅದಕ್ಕೆ ಆರ್ಗ್ಯುಮೆಂಟ್ ಇತ್ತು. ಎರಡೂ ಸೈಡ್ ವಾದ ವಿವಾದಗಳನ್ನು ಆಲಿಸಿ ಏನದ ಮಾನ್ಯ ಉಚ್ಚ ನ್ಯಾಯಾಲಯವು ಆದೇಶ ಮಾಡಿದೆ.
ಸರ್, ಯಾವ ಇದ್ರ ಮೇಲೆ ಬೇಸ್ ಮೇಲೆ ಅವರು ಬೇಲ್ ಕೇಳಾಕತ್ತಿದ್ರು?
ಸೆಕ್ಷನ್ ಫಿಫ್ಟಿ ಮೇಲೆ ಬಂದಿದ್ರು, ಅರೆಸ್ಟ್ ಗ್ರೌಂಡ್ಸ್ ಮೇಲೆ ಬಂದಿದ್ರು ಅವರು. ಮತ್ತೇನದ ಅರೆಸ್ಟ್ ಗ್ರೌಂಡ್ ಏನದ ಯಾವಾಗ ಅದನ್ನು ಅರೆಸ್ಟ್ ಮಾಡಿದ್ರೆ ಪೊಲೀಸರು ಅದನ್ನು ಆಲ್ರೆಡಿ ಮೆಮೊ ಮುಖಾಂತರ ಅವ್ರಿಗೆ ಪಾಲಕರಿಗೆ ಹೇಳಿದ್ರು.
ನ್ಯಾಯಾಧೀಶ ವಿಶ್ವನಾಥ್ ಶೆಟ್ಟಿ ವಾದ ಆಲಿಸಿದರು. ಇನ್ನು ಮೃತ ನೇಹಾ ತಂದೆ ನಿರಂಜನಯ್ಯ ಹಿರೇಮಠ್ ಮಾತನಾಡಿ, ಆರೋಪಿಗೆ ಶಿಕ್ಷೆಯಾಗುವವರೆಗೂ ಹೋರಾಟ ನಿರಂತರವಾಗಿರುತ್ತೆ. ಯಾವುದೇ ಕಾರಣಕ್ಕೂ ನಾವು ಜಾಮೀನು ನೀಡಲು ಬಿಡುವುದಿಲ್ಲ. ಜೈಲಿನಲ್ಲಿದ್ದುಕೊಂಡೇ ವಿಚಾರಣೆಗೆ ಹಾಜರಾಗಬೇಕು. ಸುಪ್ರೀಂ ಕೋರ್ಟ್ಗೆ ಹೋದರೂ ಸಹ ತಕರಾರು ಅರ್ಜಿ ಸಲ್ಲಿಸ್ತೇವೆ ಅಂತ ಹೇಳಿದರು.
ಹುಬ್ಬಳ್ಳಿಯಲ್ಲಿ ಡಿಸ್ಟಿಕ್ ಕೋರ್ಟ್ನಲ್ಲಿ ಇವತ್ತು ಕೇಸ್ ಡೇಟ್ ಇತ್ತು, ಅದು ಆರನೇ ತಾರೀಕಿಗೆ ಪೋಸ್ಟ್ಪೋಂಡ್ ಆಗಿದೆ. ಅದ್ರ ಜೊತೆಗೆ ಇವತ್ತು ಹೈಕೋರ್ಟ್ನಲ್ಲಿ ಕೂಡ ಬೇಲ್ ಅಪ್ಲಿಕೇಶನ್ ಮೇಲೆ ಆ, ಅದು ಕೂಡ ಇವತ್ತು ರಿಜೆಕ್ಟ್ ಆಗಿದೆ. ಇದರಿಂದ ಆ, ನಮ್ಮ ಆ, ಫ್ಯಾಮಿಲಿ ಅಡ್ವೊಕೇಟ್ ಆದ ರಾಘವೇಂದ್ರ ಮುತ್ತಿಕಿಕರು ಮತ್ತು ಅಂದ ಪ್ರಕಾಶ್ ಅಂದಾನಿ ಮಠರು ವಕೀಲರು ಅಟೆಂಡ್ ಆಗಿ ಅದನ್ನು ವಾದ ವಿವಾದನ ಮಾಡಿ ಅದನ್ನು ರಿಜೆಕ್ಟ್ ಆಗಿದೆ.
ಎರಡು ಕೋಟಿಗೆ at a time bail application ಹಾಕೊಂಡಿದ್ರೆ?
ಇಲ್ಲ,
ಇಲ್ಲ, ಒಂದೇ ಧಾರವಾಡ ಹೈಕೋರ್ಟಿಗೆ ಹಾಕಿದ್ರು. ಹೋದ ಸಲ ರಿಜೆಕ್ಟ್ ಆಗಿತ್ತು ಧಾರವಾಡ ಡಿಸ್ಟಿಕ್ ಕೋರ್ಟ್ನಲ್ಲಿ, ನಾವು ಹುಬ್ಳಿ ಡಿಸ್ಟಿಕ್ ಕೋರ್ಟ್ನಲ್ಲಿ ಸೆಷನ್ ಕೋರ್ಟು.
ಹುಬ್ಬಳ್ಳಿ ಡಿಸ್ಟ್ರಿಕ್ಟ್.
ಅದರಿಂದ ಅಲ್ಲಿ ರಿಜೆಕ್ಟ್ ಆದ ಕೂಡ ಅವ್ರು ಹೈಕೋರ್ಟಿಗೆ ಅಪೀಲ್ ಮಾಡಿದ್ರು. ಇವತ್ತು ಅದೇ ಡೇಟ್ ಇತ್ತು. ಹಿಂಗಾಗಿ ನಮ್ಮ ಮೊದಲೇ ಹುಬ್ಳಿಯಲ್ಲಿ ಡಿಸ್ಟಿಕ್ ಕೋರ್ಟ್ನಲ್ಲಿ ರಿಜೆಕ್ಟ್ ಆಗಿತ್ತು, ಅದೇ ಮತ್ತು ಹೈಕೋರ್ಟ್ನಲ್ಲಿ ಕೂಡ ರಿಜೆಕ್ಟ್ ಆಗಿದೆ. ಅದಕ್ಕೆ
ಮತ್ತೆ ಮುಂದೆ ಸುಪ್ರೀಂ ಕೋರ್ಟ್ ಹೋಗುವ ಸಾಧ್ಯತೆ ಅವರು ಇರ್ಬೋದು. ಮತ್ತು ನೀವು ಯಾವ ರೀತಿ ಫೈಟ್ ಮಾಡ್ತೀರಿ?
ಅವರು ಹೋ ಅವ್ರು ಹೋಗ್ಬೋದು. ನಮ್ಮ ವಕೀಲರು ಮತ್ತೆ ಅದಕ್ಕೂ ಕೂಡ ಅಬ್ಜೆಕ್ಷನ್ ಹಾಕಿಸ್ತಾರೆ.
ನೀವು ನೀವು ಆರೋಪಿಗೆ ಬೇಲ್ ಸಿಗಬಾರ್ದು ಅಂತ ಹೇಳಿ ಕಂಟಿನ್ಯೂಸ್ ಹೋರಾಟ ಮಾಡತ್ತೀರಿ, ನಿಮ್ಮ ಫ್ಯಾಮಿಲಿ ಥ್ರೂ ಮಾಡತ್ತೀರಿ.
ಹೌದು, ಯಾವ ಕಾರಣಕ್ಕಾದರೂ ಅವನಿಗೆ ಬೇಲ್ ಸಿಗಬಾರ್ದು. ಅವನ ಜೈಲಲ್ಲೇ ಇದ್ದು ಈ ಶಿಕ್ಷೆಯನ್ನು ಆಗೋ ತನಕನೂ ಶಿಕ್ಷೆ ಆಗ್ಬೇಕು, ಗಲ್ ಶಿಕ್ಷೆನೇ ಆಗ್ಬೇಕು. ಅಲ್ಲಿವರೆಗೂ ಹೋರಾಟ ಜೈಲಲ್ಲೇ ಇದ್ದೇ ಕೇಸ್ ನಡೆಸಿ, ಮತ್ತು ನಮಗೆ ನ್ಯಾಯಾಲಯ ಮೇಲೆ ಭರೋಸೆ ಇದೆ. ಡಿಸ್ಟಿಕ್ ಕೋರ್ಟ್ನಲ್ಲಾಗಲಿ ಮತ್ತು ಹೈಕೋರ್ಟ್ನಲ್ಲಾಗಲಿ ಕೂಡ ಈಗ ನಮ್ಮ ಪರವಾಗಿ ಅದನ್ನು ಕೇಸ್ ಎಲ್ಲ ಸ್ಟಡಿ ಮಾಡಿ ಮತ್ತು ನಮ್ಮ ಪರವಾಗಿಯೇ ಅದು ಆಗಿದೆ, ಆದೇಶ ಆಗಿದೆ. ಮತ್ತು ಇದೇ ರೀತಿ ಮುಂದೂ ಕೂಡ ಟ್ರಯಲ್ ಒಳಗಡೆ ಇದ್ದೇ ನಡಿಬೇಕಂತ ನನ್ನ ಒಂದು ಬೇಡಿಕೆ.
ಸರ್, ಸಿ ಬಿ I ಕೊಡ್ಬೇಕಂತ ನಿಮ್ದು ಒಂದು ಇದು ಇತ್ತು, ಎಲ್ಲಿ ಏನು?
ಅದೇ ಈಗ ಮುಂದೆ ಫರ್ದರ್ ನಮ್ಮದೆಲ್ಲ ಅಡ್ವೊಕೇಟ್ಸ್ಗೂ ಮತ್ತು ನಮ್ಮೆಲ್ಲ ಕುಟುಂಬದವ್ರಿಗೆ ಮಾತಾಡಿ ಮುಂದೇನು ಫರ್ದರ್ ಸ್ಟೆಪ್ ತೊಗೊತೀವಿ.